ಅನಾಥ ಶವಗಳ ಚಿರಶಾಂತಿ ಹಾಗೂ ಸಂಸ್ಕಾರಕ್ಕೆ ನಾವಿದ್ದೇವೆ ಎಂದು ವಿನೂತನವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡ ಮುಖಂಡ ಮೃತ್ಯುಂಜಯ ಜಯಣ್ಣ. ಗೌರಿಬಿದನೂರು ತಾಲೂಕಿನ ಹೊರವಲಯದಲ್ಲಿರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಮುಖಂಡ ಜಯಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ವಿನೂತನವಾದ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಮುಖಂಡ ಜಯಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದರು. ಸಮಾಜಮುಖಿ ಕಾರ್ಯವಾದ ಅನಾಥ ಶವಗಳ ಚಿರಶಾಂತಿ ಹಾಗೂ ಸಂಸ್ಕಾರಕ್ಕೆ ನಾವಿದ್ದೇವೆ ಎಂದು ಮುಂದಾಗಿರೋದು ಶ್ಲಾಘನೀಯವಾದದ್ದು ಅಂತ ಸಾರ್ವಜನಿಕ ವಲಯದಲ್ಲಿ ಇವರ ಕಾರ್ಯಕ್ಕೆ ಗೌರಿಬಿದನೂರು ಜನರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಮುಖಂಡ ಮೃತ್ಯುಂಜಯ ಜಯಣ್ಣನವರು ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಎಲ್ಲೇ ಅನಾಥ ಶವಗಳು ಇದ್ದಲ್ಲಿ ನಮಗೆ ಫೋನ್ ಮಾಡಿ ಅಂತವರಿಗೆ ಶಾಸ್ತ್ರೋಕ್ತವಾಗಿ ಧಾರ್ಮಿಕ ವಿಧಿವಿಧಾನಗಳಿಂದ ಅನಾಥ ಶವದ ಅಂತ್ಯ ಸಂಸ್ಕಾರ ನೆರವೇರಿಸಲಾಗುವುದು ಅಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಫರೀನತಿ ಮಂಜುನಾಥ್, ಎನ್ಐಟಿ ನವೀನ್, ಕುರುಡಿ ನವೀನ್, ಲಕ್ಷ್ಮೀನಾರಾಯಣ್, ಪ್ರವೀಣ್ ಹಾಗೂ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಜಯಣ್ಣಾದವರು ಅವರ ಹುಟ್ಟುಹಬ್ಬದ ದಿನದಂದು ಇವತ್ತು ಒಂದು ಹೊಸ ರೀತಿಯಾಗಿ ಆ, ಒಂದು ಆಚರಣೆ ಮಾಡ್ತಿದ್ದಾರೆ. ಅವ್ರಿಗೆ ದೇವರು ಆಯುಷು ಆರೋಗ್ಯ ಕೊಟ್ಟು ನೂರು ಕಾಲ ಈ ಥರ ಸುಖವಾಗಿರಲಿ ಅಂತ ನಾವು ಬಯಸ್ತಾ ಆ, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಹಾಗೆ ಇದೊಂದು ಒಂದು ವಿನೂತನವಾದ ಒಂದು ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಅದು ಅವ್ರ ಬಾಯಲ್ಲೇ ಕೇಳೋಣ. ಇವತ್ತಿನಿಂದ ಏನೋ ಸ- ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಪಣ ತೊಟ್ಟು ಈ ವರ್ಷದಿಂದ ಒಂದು ಹೊಸ ಹಾದಿ ಇಟ್ಟಿದ್ದಾರೆ. ಅದು ಅವ್ರ ಬಾಯಲ್ಲೇ ಕೇಳೋಣ. ಏನಿವೆ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲ ಸ್ನೇಹಿತರುಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ದಿನ ನನ್ನ ಹುಟ್ಟುಹಬ್ಬ. ನನ್ನ ಹುಟ್ಟುಹಬ್ಬ ಆಚರಣೆ ಮಾಡೋದು ಏನಾದರೂ ಒಂದು ಸಮಾಜಕ್ಕೆ ಸೇವೆ ಮಾಡಬೇಕು ಅಂತೇಳಿ ಒಂದು ಯೋಚನೆ ಮಾಡಿದಾಗ, ನನ್ನ ತಿಳಿದ ಮಟ್ಟಿಗೆ ಯಾರು ಏನಾದರೂ ಅಂದ್ಕೊಳ್ಳಿ, ಬಟ್ ನನಗೆ ತಿಳಿದ ಮಟ್ಟಿಗೆ ನಾನು ಇದೊಂದು ಕಾನ್ಸೆಪ್ಟನ್ನ ಜೋಡಿಸ್ಕೊಂಡಿದ್ದೀನಿ. ನಾಳೆಯಿಂದ ಯಾವುದೇ ಸರ್ಕಾರಿ ಆಸ್ಪತ್ರೆ ಆಗಲಿ, ಯಾವುದೇ ಆಸ್ಪತ್ರೆ ಆಗಲಿ, ಅನಾಥ ಶವ ಇದ್ದರೆ ದಯವಿಟ್ಟು ನನ್ನ ನಂಬರಿಗೆ ಕಾಲ್ ಮಾಡಿ. ಆ ಅನಾಥ ಶವಗಳಿಗೆ ನಾನಿದ್ದೇವೆ, ಅವು ಅನಾಥ ಆಗಲ್ಲ. ಏಕೆಂದರೆ ಅವ್ರ ಜೊತೆ ನಾವಿರ್ತೇವೆ. ನಾವು ಹೋಗಿ ಅದೇನು ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳು ಮಾಡಬೇಕು, ಮಾಡ್ತೇವೆ.
ವಿಧಿವಿಧಾನಗಳು.
ಅದೇ ರೀತಿ ಯಾವುದೇ ಕಾರಣಕ್ಕೆ ಅನಾಥ ಅಂತ ಅನ್ನಬಾರ್ದು. ಯಾಕೆಂದರೆ ಹುಟ್ಟಿದಾಗ ಹುಟ್ಟು ಉಚಿತ, ಸಾವು ಖಚಿತ. ಹುಟ್ಟಿದಾಗ ಎಲ್ಲರೂ ನಮ್ಮ ಜೊತೆ ಇರ್ತಾರೆ, ಸತ್ತಾಗ ಯಾರೂ ಇರಲ್ಲ ಅಂತ ಅಂದ್ಕೋಬಾರ್ದು. ಯಾವುದೇ ಒಂದು ಜೀವ, ಆ ಜೀವಕ್ಕೆ ನಾವಿರ್ತೇವೆ ಅಂತ ಇದೊಂದು ಕಾನ್ಸೆಪ್ಟನ್ನು ನಾವು ಈ ಸರಿಯಿಂದ ಇವತ್ತಿಂದನೇ ಅಳವಡಿಸ್ಕೊಂಡಿದ್ದೇವೆ. ಅದು ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಇರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ಎಲ್ಲರೂ ಹಿತೈಷಿಗಳು ಎಲ್ಲ ಸೇರಿ ಈ ಒಂದು ಕಾರ್ಯದಲ್ಲಿ ಜೋಡಿಸ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ನೆರವೇರಿಸ್ತೇವೆ. ಯಾರೇ ತಾಲೂಕಿನಾದ್ಯಂತ ಎಲ್ಲೇ ಏನೇ ಆ ಥರ ಇದ್ದರೂ ಕೂಡ ನಮಗೆ ನೇರವಾಗಿ ಫೋನ್ ಮಾಡಿ ತಿಳಿಸ್ಬೋದು. ಈ ಒಂದು ಕಾರ್ಯವನ್ನು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಡೆಸ್ತೇನೆ ಅಂತೇಳಿ ತಮ್ಮೆಲ್ಲರಿಗೂ ತಿಳಿಸ್ತೇನೆ.
ಸರ್, ಇದು ನಗರಕ್ಕೆ ಮಾತ್ರ ಸೀಮಿತನೋ ಹಳ್ಳಿ ಕಡೆನೂ ಇರುತ್ತೋ ಇದು?
ಎಲ್ಲ ತಾಲೂಕಿನಾದ್ಯಂತ ಪೂರ್ತಿ ತಾಲೂಕಿನಾದ್ಯಂತ.
ಹಳ್ಳಿ ಕಡೆ ಎಲ್ಲ ಸೇರಿ.
ಅದಕ್ಕೋಸ್ಕರ ಈ ಒಂದು ಮೊಬೈಲ್ ಸಮೇತ ಮೊಬೈಲ್ ಸಂಖ್ಯೆ ಸಮೇತ ಒಂದು ಇದಾಕಿದೆ.
Okay sir, thank you.